ಮರಾಠ ಸಮಾಜದ ಬಗ್ಗೆ ಖೂಬಾ ಸಂಸತ್ತಿನಲ್ಲಿ 10 ಸೆಕೆಂಡ್ ಮಾತನಾಡಲಿಲ್ಲ ಪದ್ಮಾಕರ್ ಪಾಟೀಲ್. ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ನಾನು ಯಾರಿಗೂ ಜಗ್ಗುವುದಿಲ್ಲ, ಯಾರಿಗೂ ಬಗ್ಗುವುದೂ ಇಲ್ಲ, ಗೆದ್ದು ತೋರಿಸುವೆ. ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸಲು ನಾನು ಎಂತಹ ಅವಮಾನಗಳನ್ನು ಮೆಟ್ಟಿ ನಿಲ್ಲಲು ಸಿದ್ಧನಾಗಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು ಎಂದು ಬೀದರ್ ಲೋಕಸಭಾ ಚುನಾವಣೆಯ ಸ್ವತಂತ್ರ ಅಭ್ಯರ್ಥಿ ಡಾಕ್ಟರ್ ದಿನಕರ್ ರಾವ್ ಮೋರೆ ತಿಳಿಸಿದರು. ಈ ವೇಳೆ ವೇದಿಕೆಯ ಮೇಲೆ ಪ್ರಮುಖರಾದ ಜನಾರ್ದನ್ ಬಿರಾದರ್, ಡಾಕ್ಟರ್ ಬಾಲಾಜಿ ಸಾವಳ್ಕರ್, ಶರಣು ಕಡಗಂಚಿ, ಕ್ಷತ್ರಿಯ ಮರಾಠ ಪರಿಷತ್ತಿನ ಕಲಬುರಗಿ ಅಧ್ಯಕ್ಷರಾದ ಜಗದಾಳೆ, ರಾಹು ಸಾಹೇಬ್, ರಘುನಾಥ್ ಜಾಧವ್, ಶಿವಾಜಿ ಪಾಟೀಲ್ ಮುಂಗನಾಳ್, ನರೇಶ್ ಭೋಸ್ಲೆ, ಅಂದಗರಾವ್, ಆನಂದ ಪಾಟೀಲ್, ಮುಸ್ಲಿಂ ಸಮಾಜದ ಮುಖಂಡರಾದ ಅಶ್ಫಾಕ್ ಪಟೇಲ್, ದಲಿತ ಮುಖಂಡ ಸ್ವಾಮಿದಾಸ್ ಮುಧಾಳೆ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರೋಹನ್ ವಾಗ್ಮಾರೆ.
छत्रपती शिवाजी महाराज की जय! भवानी जय! शिवाजी हर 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 हर! एक मराठा, एक मराठा!
छत्रपती शिवाजी महाराज की! एक मराठा! डॉक्टर बाबासाहेब आंबेडकर ಅವರಿಗೆ! छत्रपती शिवाजी महाराज आम्ही एक घंटा रस्त्यावर आलो तरी हे ताकद मराठ्याच्या अस्तित्वाची आहे, हे ताकद आपल्या स्वाभिमानाची आहे.
ಒಂದು ಸಂಭ್ರಮ. ಅದಕ್ಕೆ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಆಘಾಡಿ ಕ್ಯಾಂಡಿಡೇಟ್, ಬೀದರ್ ಸ್ವಾಭಿಮಾನಿ ಆಘಾಡಿ ಕ್ಯಾಂಡಿಡೇಟ್ ಆದ ಡಾಕ್ಟರ್ ದಿನಕರ್ ರಾವ್ ಮಾಧವರಾವ್ ಮೋರೆ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಹಿರಿಯ ನಾಯಕರಾದ ಆನಂದರಾವ್ ಜಗತಾಪ್ ಅವರೇ, ರಾವ್ ಸಾಹೇಬ್ ಅವರೇ, ನಮ್ಮ ಕೆಕೆಎಂಪಿ ಗುಲ್ಬರ್ಗಾ ಜಿಲ್ಲಾಧ್ಯಕ್ಷರಾದಂಥ ಜಗದಾಳ ಸಾಹೇಬ್ರೆ, ನಾವು ಶರಣು ಅವರೇ, ಜನಾರ್ದನ ರಾವ್ ಅವರೇ.
धन्यवाद सर. यानंतर शिवराज गुलांटे सर, बौद्ध महासभाचे अध्यक्ष, त्यांना विनंती करतो की कृपया.
ವಿಚಾರ ಮಂಚಾवर येत आहेत. स्वामीदास मुदाळे सर, मादिगा समाजाचे औराद तालुक्याचे अध्यक्ष, त्यांना सुद्धा विनंती करतो की मंचावर येत आहेत. त्यांचं सुद्धा या ठिकाणी हार्दिक हार्दिक स्वागत. आणि या कार्यक्रमाला आवर्जून
ठाकरे, हे अपमान तुम्ही सहन करून घेताल का? एक मराठा काहीही करू शकेल, अपमान कधीही सहन करून घेणार नाही, ही गोष्ट लक्षात ठेवा. तो प्रसंग आठवा, औरंगजेबाच्या दरबारात शिवाजी महाराजांनी त्यांची खलबत असं हाताने उचलून फेकून दिली होती, कारण त्यांना अपमानजनक वागणूक दिली होती औरंगजेबाने म्हणून. मग कुठेतरी आपल्यामध्ये ते डीएनए आहे, वाघ होता पण त्याच्यावर मळ चढले, पांघरून त्याला चांगलं घासून काढावं लागते आणि ते काम मी करायला आलो. मला कसलीच अपेक्षा नाही, मी हारेन, मी पडेन, मी जिंकेन, माझं डिपॉझिट जाईल, I just don't bother. न बिकूंगा न झुकूंगा, टिक के रहूंगा और जीत के बताऊंगा. ये जज्बा है मेरे मन में, लेकिन आपका साथ चाहिए. आप साथ देंगे तो दर्द भी मैं हंसी से सह लूंगा, आपके बिना मुझे स्वर्ग भी बेकार है. मित्रांनो, 9 जानेवारी 2023 मुख्यमंत्र्यासोबत मी कर्नाटकाच्या त्या काळच्या 20 मिनिटांची चर्चा केली. त्याच दिवशी बिदरमध्ये बिदर उत्सव होता. मुख्यमंत्र्यांनी विचारलं की भालकीमध्ये आपण कुण्या समाजाला द्यावं तिकीट? ते एका, मी नाव घ्यायची सवय नाही मला, घेत नाही. एकाने म्हणलं नाही नाही, मराठा समुदायाला द्यायला पाहिजे, तिथं खूप मोठ्या प्रमाणात. दुसरा म्हणलं हे ಅವ್ರಿಗೆ ಏನು ಅಲ್ಲಿ ಯಾರು ಗೆದ್ದೆ ಬರಲ್ಲ, ಸುಮ್ಮನೆ ಅವ್ರಿಗೆ ಕೊಟ್ಟು ಟಿಕೆಟ್ ಹಾಳು ಮಾಡಿದಂಗೆ ಆಗ್ತದೆ, ಎದಕ್ಕೂ ಇಲ್ಲ. ಬರೀ ಬೊಮ್ಮಾಯಿ ಸಾಹೇಬ್ ಒಳಗ್ರೆ ठीक आहे ಅದು ಆಮೇಲೆ ನೋಡೋಣ. ते कोण काय म्हणलं हे तुम्ही ओळखा. मग शेवटी मी म्हणलं सर, ನನಗ ನನ್ನ ಹೆಸರು ಕಡಿತನ ಬಂದಿತ್ತು ಇದ್ರಾಗ ಟಿಕೆಟ್ ಅದ ಅಂತ. ನನ್ನ ಪತ್ರಕಾರ ಮಿತ್ರರು 7:30 ಫೋನ್ ಮಾಡಿದ್ರು ನನಗ, ಒಮ್ಮಿಗೆ ಹ್ಯಾಂಗ್ ಕಟ್ಟಾಯ್ತು ನಿಮ್ಮ ಟಿಕೆಟ್? ನಿಮಗ್ ಗೊತ್ತದೇನ? ಆರ್ಟಿಕಲ್ 370 35A ನಾವು ರಾಜ್ಯಸಭೆಯಲ್ಲಿ ಪೇಶ್ ಮಾಡ್ತೀವಿ ಅಂತ ಬರೇ ಮೂರು ಜನರಿಗೆ ಗೊತ್ತಿತ್ತು, ಡೋವಾಲ, ಪಂತಪ್ರಧಾನ ಅಮಿತ್ ಶಾ. ಹಂಗಾಗಿ ಅದು ನಮ್ಮ ಟಿಕೆಟ್ ಅದು. ನಾನೇ ನನಗೆ ಇಷ್ಟು ಮಹತ್ವ ಬಂದದ ದಿಲ್ಯಾಗ ಅಂತಂದ್ರೆ ನನ್ನಲ್ಲೂ ಏನಾದ್ರು ದಮ್ಖಮ್ ಅದ ಅಂತ ಕೇಳಿದೆ. ಇಷ್ಟು ಸುಳ್ಳು ಮಾತಾಡ್ತಾರೆ, ಇಷ್ಟು ಅಂದ್ರೆ ಬೇಜಾರಾಗ ಹೇಳ್ತಾರೆ, ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗ್ಲಿ ಆಗ್ಲಿ, ಮತ್ತೆ ಬೇಜಾರಾದ ಎಲ್ಲ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ. ನನಗೆ ಖರೆ ಮಾತಾಡಿದ್ದು ಒಬ್ಬರ ನೇತ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್, ಗಂಡ ಲೀಡರ್ ಅನ್ನೋರು, ಗಂಡ ಲೀಡರ್ ಬಸನಗೌಡ ಪಾಟೀಲ್ ಯತ್ನಾಳ್. ಅವ್ರು ಏನಂದ್ರು, ಡಾಕ್ಟ್ರೇ ಜನ ಏನ್ ಹೇಳ್ತಾರೆ, ಏ ಮರಾಠರಿಗೆ ಟಿಕೆಟ್ ಕೊಟ್ರೆ ಲಿಂಗಾಯತ್ ನಿಮಗೆ ಓಟ್ ಹಾಕಲ್ಲ, ಲಿಂಗಾಯತಕ್ಕೆ ಟಿಕೆಟ್ ಕೊಟ್ರೆ ನೀವು ಮರಾಠರು ಹಾಕ್ತೀರಿ, ಅದಕ್ಕೆ ನಾವು ನಿಮಗೆ ಟಿಕೆಟ್ ಕೊಡಲ್ಲ. ಹೌದೇನ? ಹಂಗಂದ್ರೆ ನಾ ಮುಖ್ಯಮಂತ್ರಿ ಇದ್ರೆ ನಾ ಮರಾಠರಿಗೆ MLC ಮಾಡಿ ಮಿನಿಸ್ಟರ್ ಮಾಡ್ತಿದ್ದೆ. ನಿಜಾನು ನಿಮಗೆ ಸತ್ಯನಲ್ಲಿ ಭಾಗ ಕೊಡೋದಿತ್ತಂತಂದ್ರೆ, ನೀವು ಮನಸ್ಸಿತ್ತಂತಂದ್ರೆ ನೀವು ಏನಾದ್ರು ದಾರಿ ತೆಗಿತೀರಿ, ಮಾಡೇ ಮಾಡ್ತೀರಿ. ಅಂತ ಲೀಡರ್ಸ್ ಬೇಕು ನಮಗೆ. ಮತ್ತೆ ನೀವು ಇಷ್ಟೆಲ್ಲ ಮಾಡಿರಿ, BJP ಪ್ರಚಾರ ಮಾಡಿರಿ, ಎಲ್ಲ ಮಾಡಿರಿ. ಇಷ್ಟೆಲ್ಲ ಆದ ನಂತರನೂ ನನ್ನ ತಮ್ಮಣ್ಣ ಪ್ರಕಾಶ್ ಖಂಡ್ರೆ ಇಮಾನೆ ಎತ್ತಬಾರ್ ನನ್ನ ಗಾಡಿದಾಗ ನನ್ನ ಡೀಸೆಲ್ ಹಾಕೊಂಡು.